ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತು ನನ್ನ ಮಕ್ಕಳಾದಂತಹ ಮಾಣಿಕ್ಯ ಹಾಗೂ ಪರಿಣಿತ್ ಸ್ಕೂಲ್ದು ಆ್ಯನ್ಯುವಲ್ ಡೇ ಫಂಕ್ಷನ್ ಯಾವ ಥರ ಎಲ್ಲ ಇತ್ತು ಮತ್ತು ಅವ್ರ ಸ್ಕೂಲ್ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ವಿಡಿಯೋನ ಶುರು ಮಾಡೋಣ. ಆಲ್ರೆಡಿ ನಾನು ಇನ್ವಿಟೇಷನ್ ಕಾರ್ಡ್ ತೋರಿಸ್ತಾ ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ರಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ನಾವಿವಾಗ 4:30 ಅಷ್ಟರಲ್ಲಿ ಕ್ಲಾಸ್ ಹತ್ರ ಬಂದ್ವಿ. ದೊಡ್ಡವನಿಗೆ 3 ಓ ಕ್ಲಾಕ್ಗೆ ಮೇಕಪ್ಗೆ ಅಂತ ಬರೋದಕ್ಕೆ ಹೇಳಿದರು, ಹಾಗೆ ಚಿಕ್ಕವನಿಗೆ 2 ಓ ಕ್ಲಾಕ್ಗೆ ಬರೋದಕ್ಕೆ ಹೇಳಿದರು. ಹಾಗಾಗಿ ಫಸ್ಟೇ ಅವರನ್ನು ಡ್ರಾಪ್ ಮಾಡಾಗಿತ್ತು. ಅದಾದ ನಂತರ ನಾವು ಇವಾಗ 4:30 near 5 o'clock near 4:30 ಅಷ್ಟರಲ್ಲಿ ನಾವು ಸ್ಕೂಲ್ ಹತ್ರ ಬಂದ್ವಿ. ಬಂದ ತಕ್ಷಣವೇ ಪ್ರತಿಯೊಬ್ಬರಿಗೂ ಸಹ ಒಂದು ಬಾಕ್ಸಲ್ಲಿ ಸ್ನ್ಯಾಕ್ಸನ್ನು ಕೊಟ್ಟು ಎಲ್ಲರಿಗೂ welcome ಮಾಡಿದ್ರು. ಇದಾದ ನಂತರ ಬೇಕಂತ ಹೇಳಿದ್ರೆ, ಹಶ್ವಾಗ್ತಿದೆ ಅಂತ ಹೇಳಿದ್ರೆ ಪಕ್ಕದಲ್ಲೇ ಒಂದು ಕೌಂಟರನ್ನು ಸಹ ಇಟ್ಟಿದ್ದರು. ನಾವು ಪೇ ಮಾಡಿ ಇವಾಗ ಲೇಟ್ ನೈಟ್ ತನಕ ನಾವು ಕ್ಲಾಸಲ್ಲೇ ಇಲ್ಲಿ ಸ್ಕೂಲಲ್ಲೇ ಫಂಕ್ಷನಲ್ಲೇ ಇರ್ತೀವಲ್ಲ, ಆ ಟೈಮಲ್ಲಿ ಏನಾದರೂ ಹಸುವಾಗಿದೆ ಅಂತ ಹೇಳಿದ್ರೆ ಹೊರಗಡೆ ಎಲ್ಲ ತಗೊಂಡು ಬಂದು ತಿನ್ನೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ, ಇವಾಗ 4 o'clock 4:30 5 ಓ ಕ್ಲಾಕಲ್ಲೇ ಬಂದಿರ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಸ್ನ್ಯಾಕ್ಸನ್ನು ಕ್ಯಾರಿ ಮಾಡಿ ಬಂದಿದ್ವಿ. ಬಟ್ ಬೇಕಂತ ಹೇಳಿದ್ರೆ ಅಲ್ಲಿ ಇಲ್ಲಿನೂ ಸಹ ತಗೊಂಡು ತಿನ್ಬೋದು, ಆ ಒಂದು ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡಿದ್ರು.
Blessings showered upon our institution through the amazing talents poured into every Desalite.
Elixir, the bloom of talents, recognizes each Desalite as a unique bloom nurtured with the right blend of concern and guidance, thereby allowing them to flourish with creativity and confidence. Here, I am reminded of our heavenly patron, St. Francis de Sales' inspiring words, "Bloom where you are planted."
Amidst the captivating performances lined up to enthrall you, we will also celebrate and felicitate our achievers.
ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಇಲ್ಲಿ ಬಂದಂಥ ಪೇರೆಂಟ್ಸ್ಗಳನ್ನು welcome ಮಾಡೋದಕ್ಕೆ ಅಂತೇಳಿ ಎರಡು ಮಕ್ಕಳನ್ನು ಸಹ ನಿಲ್ಲಿಸಿದ್ರು. ಅದಾದ ನಂತರ ಚೇರ್ ವ್ಯವಸ್ಥೆಗಳನ್ನು ಅಷ್ಟೇ ಯಾರಿಗೂ ಸಹ ತೊಂದರೆ ಆಗದಿರೋ ಥರ ನೀಟಾಗಿ ವ್ಯವಸ್ಥೆಯನ್ನು ಮಾಡಿದರು. ದೊಡ್ಡದೊಂದು ಗ್ರೌಂಡ್ ವ್ಯವಸ್ಥೆಯೂ ಸಹ ಮಾಡಿದರು. ಹಾಗೆ ಸೆಲ್ಫಿ ತಗೊಳ್ಳೋಕ್ಕೆ ಅಂತೇಳಿ ಇಲ್ಲಿ ಯಾರಿಗಾದರೂ ಇಷ್ಟ ಆದರೆ ಬೇಕಂದರೆ ಸೆಲ್ಫಿ ತಗೊಳ್ಳೋಕ್ಕೆ ಅಂತೇಳಿ ಸೆಲ್ಫಿ ಬೋರ್ಡನ್ನು ಸಹ ಪ್ರಿಪೇರ್ ಮಾಡಿದರು. ಪ್ರತಿಯೊಂದನ್ನು ಸಹ ತುಂಬಾ ಚೆನ್ನಾಗಿ ಪ್ರಿಪೇರ್ ಮಾಡಿದರು. ಇದು ಸ್ನ್ಯಾಕ್ಸ್ ಬಾಕ್ಸು. ಸ್ನ್ಯಾಕ್ಸ್ ಬಾಕ್ಸಲ್ಲಿ ಬಿಸ್ಕೆಟ್ಸು, ಜ್ಯೂಸು, ಹಾಗೆ ಕೇಕು ಪ್ರತಿಯೊಂದನ್ನು ಸಹ ಪ್ರೊವೈಡ್ ಮಾಡಿದರು. ತುಂಬಾ ಟೇಸ್ಟು ಸಹ ತುಂಬಾ ಚೆನ್ನಾಗಿತ್ತು. ನಾವು 1 ಅವರ್ ವೆಯ್ಟ್ ಮಾಡಿದ್ವಿ. ಅದಾದ ನಂತರ ಕುತ್ಕೊಂಡು ಬೋರ್ ಆಗ್ತೈತೆ ಅಂತೇಳಿ ಫಸ್ಟೇ ಸ್ನ್ಯಾಕ್ಸ್ ಎಲ್ಲ ಖಾಲಿ ಮಾಡಿದ್ವಿ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರಲಿಲ್ಲ. ಈಗ ಆ್ಯಕ್ಚುಲಿ ಆ್ಯನ್ಯುವಲ್ ಡೇ ಫಂಕ್ಷನ್ಸನ್ನು ಮಾಡ್ತಕ್ಕಂಥದ್ದೇ ಶಾಲೆಯಲ್ಲಿ ಯಾವ ರೀತಿ ಎಲ್ಲ ಶಾಲೆಯನ್ನು ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತು ಮಕ್ಕಳಿಗೆ ಯಾವ ರೀತಿಯಾದಂಥ ಒಂದು ಎಜುಕೇಷನನ್ನು ಕೊಡ್ತಾ ಇದ್ದಾರೆ, ಹಾಗೆ ಮಕ್ಕಳ ಒಂದು ಎಜುಕೇಷನ್ ಒಂದು ಮಟ್ಟ ಯಾವ ರೀತಿ ಎಲ್ಲ ಇದೆ, ಹಾಗೆ ಯಾವ ರೀತಿಯಾದಂತಹ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡ್ಬೋದು ಅನ್ನೋ ಎಲ್ಲ ಒಂದು ಉದ್ದೇಶಕ್ಕೋಸ್ಕರ ಏನು ಮಾಡ್ತಾರೆ, ಆ್ಯನ್ಯುವಲ್ ಡೇನ ಶುರು ಮಾಡ್ತಾರೆ. ಇದು ಒಂದು welcome dance ಆದ ನಂತರ ಫಸ್ಟ್ ಡ್ಯಾನ್ಸು ನಮ್ಮ ಚಿಕ್ಕ ಮಗಂದು ಡ್ಯಾನ್ಸ್ ಇದು, ಪರಿಣಿತ್ ಡ್ಯಾನ್ಸ್ ಇದು. ಇದು ಮುಗಿದಾದ ನಂತರ ತುಂಬ ಹೊತ್ತಾಯಿತು. ಇದು 5 o'clock near 6 o'clock ಹತ್ರನೇ ಡ್ಯಾನ್ಸ್ ಬೇಗ ಮುಗೀತು. ಫಸ್ಟ್ ಡ್ಯಾನ್ಸ್ ಚಿಕ್ಕ ಮಕ್ಕಳಾದ್ರಿಂದ ಮಕ್ಕಳು ವೆಯ್ಟ್ ಮಾಡಲ್ಲ ಅಂತೇಳಿ ಪರಿಣಿತ್ ಬಂದ, ಮಕ್ಕಳು ವೆಯ್ಟ್ ಮಾಡಲ್ಲ ಅಂತೇಳಿ ಬೇಗ ಬೇಗ ಚಿಕ್ಕ ಮಕ್ಕಳಿಗೆ ಡ್ಯಾನ್ಸನ್ನು ಮುಗಿಸಿದ್ರು. ಅದಾದ ನಂತರ ದೊಡ್ಡ ಮಕ್ಕಳ ಡ್ಯಾನ್ಸ್ ಎಲ್ಲ ಮುಗಿತಕ್ಕಂಥದ್ದು ಸ್ವಲ್ಪ ಲೇಟ್ ಆಯಿತು. ನಮ್ಮದು ಮಾಣಿಕ್ಯ ಅವ್ರದ್ದು ಡ್ಯಾನ್ಸ್ ಮುಗಿತಕ್ಕಂಥದ್ದು ಸ್ವಲ್ಪ ಲೇಟ್ ಆಯಿತು. ಬೇಗ ಬೇಗ ಚಿಕ್ಕ ಮಕ್ಕಳಿಗೆ ಮತ್ತು ಮಕ್ಕಳನ್ನು ಅಷ್ಟೇ ಪೇರೆಂಟ್ಸ್ಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥದ್ದು, ಮತ್ತು ಮಕ್ಕಳನ್ನ ಜವಾಬ್ದಾರಿಯುತವಾಗಿ ನೋಡ್ಕೊಳ್ತಕ್ಕಂಥದ್ದು, ಅವ್ರ ಡ್ಯಾನ್ಸ್ ಮುಗಿಸೋ ತನಕ, ಮತ್ತು ಅವ್ರಿಗೆ ಡ್ರೆಸ್ಸಪ್ ಮಾಡ್ತಕ್ಕಂಥದ್ದು, ಮೇಕಪ್ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ವ್ಯವಸ್ಥೆಯನ್ನು ಸಹ ಟೀಚರ್ಸ್ಗಳು ತುಂಬ ಜವಾಬ್ದಾರಿಯುತವಾಗಿಯೇ ಮಾಡಿರ್ತಾರೆ. ಮತ್ತು ಆ್ಯನ್ಯುವಲ್ ಡೇ ಮಾಡೋದ್ರಿಂದ ಯಾವ ಯಾವ ಮಕ್ಕಳಿಗೆ ಯಾವ ರೀತಿಯಾಗಿ ಟ್ಯಾಲೆಂಟ್ ಇರುತ್ತೋ ಪ್ರತಿಯೊಂದು ಮಕ್ಕಳಿಗೂ ಸಹ ಏನಾಗುತ್ತೆ, ಸ್ಟೇಜ್ ಸಿಕ್ದಂಗಾಗುತ್ತೆ.
ಇಲ್ಲೂ ಸಹ ಅಷ್ಟೇ ಟ್ಯಾಲೆಂಟ್ ಇರ್ತಕ್ಕಂಥ ಪ್ರತಿಯೊಂದು ಮಕ್ಳಿಗೂ ಸಹ ಒಂದು ಒಳ್ಳೆ ಸ್ಟೇಜನ್ನು ಕೊಡ್ತಾರೆ. ಹಾಗೆಯೇ ಪ್ರತಿಯೊಂದು ಮಕ್ಕಳಲ್ಲಿರ್ತಕ್ಕಂಥ ಟ್ಯಾಲೆಂಟ್ಗಳನ್ನು ಗುರುತಿಸಿ ಅವರು ಯಾವ ಯಾವುದರಲ್ಲಿ ಟ್ಯಾಲೆಂಟ್ ಆಗಿದ್ದಾರೋ ಆ ಪ್ರತಿಯೊಬ್ಬರಿಗೂ ಸಹ ಪ್ರೋತ್ಸಾಹವನ್ನು ಕೊಡ್ತಾರೆ. ಮತ್ತು ಪ್ರತಿಯೊಂದು ಮಕ್ಳಿಗೂ ಸಹ ಅವರ ಎಫರ್ಟ್ ಎಷ್ಟಿರುತ್ತೋ ಅಷ್ಟು ಎಫರ್ಟ್ ಹಾಕಿ ಆ ಮಕ್ಕಳನ್ನ ಮುಂದೆ ತರೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಪ್ರತಿಯೊಂದು ಟೀಚರ್ಸು ಹಾಗೆ ಮ್ಯಾನೇಜ್ಮೆಂಟು ಪ್ರತಿಯೊಬ್ಬರೂ ಸಹ ಒಂದು ಗುಡ್ ಎನ್ವೈರ್ನಮೆಂಟನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಚಿಕ್ಕ ಒಂದು ಡ್ಯಾನ್ಸೆಲ್ಲ ಫಸ್ಟು ಮುಗೀತು. ಅದಾದ ನಂತರ ಬಂದು ಎಲ್ಲಿ ಯಾವ ಯಾವ ಡ್ಯಾನ್ಸ್ ಮಾಡ್ತಾ ಇರ್ತಾರೋ, ಯಾವ್ಯಾವ ಮ್ಯೂಸಿಕ್ ಬರ್ತಾ ಇರುತ್ತೋ ಪ್ರತಿಯೊಂದಕ್ಕೂ ಸಹ ಡ್ಯಾನ್ಸ್ ಮಾಡಿಕೊಂಡೇ ಇರ್ತಾಯಿದ್ದ. ನಂತರ ಇದಾದ ನಂತರ ಒಂದು ಮಧ್ಯೆ ಒಂದು ಇನ್ನೊಂದು ಡ್ಯಾನ್ಸ್ ನಡೀತಾ ಇತ್ತು. ಇದ್ರ ಮಧ್ಯೆ ಮಧ್ಯೆ ಹಾಗೆಯೇ ಬಂದಂಥ ಗೆಸ್ಟ್ಗಳನ್ನು welcome ಮಾಡ್ತಕ್ಕಂಥದ್ದು. ಇದ್ರ ಜೊತೆಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಂದು ಸಿಬ್ಬಂದಿಗಳನ್ನು ಸಹ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಮಾಡೋದಕ್ಕೆ ಅಂತೇಳಿ
Thank you very much, sir, for the profound insight, encouraging words, and heartfelt appreciation. Your message is undoubtedly inspiring.
I now call upon Mini Marina to kindly take over.
ಪ್ರತಿಯೊಬ್ಬರಿಗೂ ಸಹ ಸನ್ಮಾನಗಳನ್ನು ಮಾಡ್ತಾರೆ. ಇವಾಗ Sometimes ಬೇರೆಯವ್ರಿಗೆ ಯಾರೋ ಒಬ್ಬರು VIPಗಳನ್ನು ಮಾತ್ರ ಸನ್ಮಾನ ಮಾಡ್ತಕ್ಕಂಥದ್ದು ಆ ಥರ ಮಾಡ್ತಾರಲ್ಲ, ಆ ರೀತಿ ಎಲ್ಲ ಇಲ್ಲಿ ನಾನು ನೋಡ್ದಂಗೆ ಮಾಡಲ್ಲ. ಪ್ರತಿಯೊಬ್ಬರಿಗೂ ಸಹ ಏನು ಮಾಡ್ತಾರೆ, ಅವರ ಎಫರ್ಟ್ಗಳನ್ನು ಗುರುತಿಸಿ ಅವ್ರಿಗೆ ಸನ್ಮಾನಗಳನ್ನು ಮಾಡ್ತಾರೆ. ಹಾಗೆ ರಿಟೈರ್ಡ್ ಆಗಿರ್ತಕ್ಕಂಥ, ರಿಟೈರ್ಡ್ ಆಗ್ತಕ್ಕಂಥ ಪ್ರತಿಯೊಂದು ಟೀಚರ್ಸ್ಗೂ ಸಹ ಏನು ಮಾಡ್ತಾರೆ, ಅವರು ಎಷ್ಟು ಇಯರಿಂದ ಇಲ್ಲೆಲ್ಲ ವರ್ಕ್ಗಳನ್ನು ಮಾಡಿದರು ಅಂತೇಳಿ, ಅವರ ಒಂದು ಎಫರ್ಟ್ ಯಾವ ರೀತಿ ಇತ್ತು, ಅವರ ವರ್ಕ್ ಯಾವ ರೀತಿ ಇತ್ತು, ಅದನ್ನೆಲ್ಲವನ್ನು ಸಹ ಗುರುತಿಸಿ ಏನು ಮಾಡ್ತಾರೆ, ಅವರಿಗೂ ಸಹ ಸನ್ಮಾನವನ್ನು ಮಾಡ್ತಾರೆ. ಮತ್ತು ಮಕ್ಕಳಿಗೂ ಅಷ್ಟೇ ಈ ಡ್ಯಾನ್ಸ್ಗಳನ್ನು ಇದೆಲ್ಲ ನೋಡಿ, ಫೈರ್ ಡ್ಯಾನ್ಸ್ ಎಲ್ಲ ಇದೆಲ್ಲ ಮಾಡೋದಕ್ಕೆ ತುಂಬಾ ಎಫರ್ಟ್ ಬೇಕಿರುತ್ತೆ, ಹಾಗೆ ತುಂಬಾ ಕಷ್ಟ ಇರುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ ಯಾವುದೇ ರೀತಿಯಾದಂತಹ ಕಾಸ್ಟ್ಯೂಮ್ಸ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕಾಂಪ್ರಮೈಸಸ್ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು ಎಲ್ಲವನ್ನು ಸಹ. ಮತ್ತು ಯಾವುದ್ಯಾವುದೋ ರೀತಿಯಾದಂತಹ ಡ್ಯಾನ್ಸ್ಗಳನ್ನೆಲ್ಲ ಮಾಡಿಸೋ ಬದಲು ಒಂದು ಥಿಮ್ಯಾಟಿಕಲಿ ಚೆನ್ನಾಗಿ ತಗೊಂಡು ಒಂದೊಂದು ಕ್ಲಾಸ್ಗೆ, ಒಂದೊಂದು ಸೆಕ್ಷನ್ಸ್ಗೆ ಒಂದೊಂದು ರೀತಿಯಾದಂಥ ಥೀಮ್ಗಳನ್ನು ಕೊಟ್ಟು ಚೆನ್ನಾಗಿ ಡ್ಯಾನ್ಸನ್ನು ಮಾಡಿಸಿದ್ರು. ಅಂದರೆ ಇವಾಗ ಕೆಲವೊಂದು ಕಡೆ ಮಕ್ಕಳು ಅಂತಲೂ ನೋಡ್ದಿರ ಯಾವುದ್ಯಾವುದೋ ರೀತಿಯಾದಂತಹ ಡ್ಯಾನ್ಸ್ಗಳೆಲ್ಲ ಮಾಡ್ತಾರಲ್ಲ, ಆ ರೀತಿಯಾದಂಥ ಡ್ಯಾನ್ಸೆಲ್ಲ ಸಹ ಏನೂ ಇರಲಿಲ್ಲ. ಇದಾದ ನಂತರ ಅವ್ನು ಬರ್ತಕ್ಕಂಥದ್ದು ಸ್ವಲ್ಪ ದೊಡ್ಡವನು ಲೇಟಾಗುತ್ತೆ ಅಂತೇಳಿ ನಾವು ಸ್ವಲ್ಪ ಪ್ರೈಸಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ಇದು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ಇನ್ನೇನು ಕ್ರಿಸ್ಮಸ್ ಸಹ ಶುರುವಾಗೋದ್ರಿಂದ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅದೆಲ್ಲವನ್ನು ಸಹ ನೋಡಿಕೊಂಡು ಒಂದು ಫೋಟೋವನ್ನು ತಗೊಂಡು ಬರೋಣ ಅಂಥೇಳಿ ಪ್ರತಿಯೊಂದು ಕ್ಲಾಸ್ಗಳ ಹತ್ರನೂ ಅಷ್ಟೇ, ನರ್ಸರಿ ಕ್ಲಾಸ್ಗಳ ಹತ್ರ, ಎಲ್ಲ ಕಡೆಯೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ಸನ್ನು ಮಾಡಿದರು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇಡೀ ಸ್ಕೂಲೇ ತುಂಬ ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ಸನ್ನು ಮಾಡಿದರು. ಎಲ್ಲವನ್ನು ಸಹ ಸ್ವಲ್ಪ ನೋಡಿಕೊಂಡು ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತೇಳಿ ಹೊರಗಡೆ ಎಲ್ಲ ಹೋಗಿ ಸ್ವಲ್ಪ ಫೋಟೋಗಳೆಲ್ಲ ತಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಓಡಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಎಲ್ಲ ಕಡೆ ಡೆಕೋರೇಷನನ್ನು ಮಾಡಿದರು. ಟೀಚರ್ಸ್ ಅಂತೂ ಎಷ್ಟು ಎಫರ್ಟ್ ಹಾಕಿದ್ದಾರೆ. ಪ್ರತಿಯೊಬ್ಬರು ಇಲ್ಲಿ ಯಾರ್ಯಾರು ಏನೇನು ಡೆಕೋರೇಷನ್ಸನ್ನು ಮಾಡಿದಾರೋ ಪ್ರತಿಯೊಬ್ಬರು ಸಹ ಎಷ್ಟೊಂದು ಎಫರ್ಟನ್ನು ಹಾಕಿದ್ದಾರೆ ಅಂತೇಳಿದ್ರೆ ಇಲ್ಲಿ ನೀವು ಡೆಕೋರೇಷನನ್ನು ನೋಡಿದ್ರೇ ಗೊತ್ತಾಗ್ಬೋದು. ಇವಾಗ ಏನೋ ಒಂದು ನಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಅಂತೇಳಿದ್ರೆ ಫಸ್ಟ್ ಅದನ್ನು ನೋಡಿದ್ರೇ ನಮಗೆ ಗೊತ್ತಾಗುತ್ತಲ್ಲ. ಸೊ ಯಾವ ರೀತಿಯಾಗಿ ನಮಗೆ ಕಾಣಿಸ್ತಾ ಇದೆ, ಆ ರೀತಿಯಾಗಿ ನಮ್ಮ ಮಕ್ಕಳನ್ನು ಸಹ ಯಾವ ರೀತಿಯಾಗಿ ಇಲ್ಲೆಲ್ಲ ಟ್ರೀಟ್ ಮಾಡ್ತಾರೆ ಅನ್ನೋದು ಇದನ್ನೆಲ್ಲ ನೋಡಿದ್ರೆ ಸಹ ನಮಗೆ ಗೊತ್ತಾಗುತ್ತಲ್ಲ. ತುಂಬಾ ಚೆನ್ನಾಗಿ ಪ್ರತಿಯೊಂದು ವಿಷಯದಲ್ಲೂ ಸಹ ಏನು ಮಾಡ್ತಾರೆ, ಟೀಮ್ ವರ್ಕಾಗಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಎಲ್ಲ ಟೀಮ್ ವರ್ಕ್ ಇದ್ದರೆ ಅಷ್ಟೇ ಯಾವುದೇ ಒಂದು ಕೆಲಸಗಳು ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಹಾಗೆ ನನಗನ್ಸುತ್ತೆ ಈ ಟೀಮ್ ವರ್ಕ್ಗಳೆಲ್ಲ ನೋಡಿದ್ರೆ ಪ್ರತಿಯೊಬ್ಬರೂ ಸಹ ತುಂಬ ಚೆನ್ನಾಗಿ ವರ್ಕ್ಗಳನ್ನು ಮಾಡ್ತಾರೆ ಅಂಥೇಳಿ. ಹಾಗೆ ಮಕ್ಳಿಗೂ ಸಹ ಅಷ್ಟೇ ಸಿಕ್ಕ ಸಿಕ್ಕದ್ದೆಲ್ಲ ಸಹ ಯಾವ್ದು ಬೇಕಾದರೂ ಡ್ಯಾನ್ಸ್ಗೆಲ್ಲ ಕೊಡ್ದಿರ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಥೀಮ್ಗಳನ್ನು ಆಯ್ಕೆ ಮಾಡಿಕೊಂಡು ಒಂದೊಂದು ರೀತಿಯಾದಂತಹ ಡ್ಯಾನ್ಸ್ಗಳನ್ನು ಸಹ ಕೊಟ್ಟಿದ್ದರು. ಹಾಗೆ ಪ್ರತಿಭೆ ಇರ್ತಕ್ಕಂಥ ಪ್ರತಿಯೊಂದು ಮಕ್ಳಿಗೂ ಸಹ ಏನು ಮಾಡಿದರು, ಇಲ್ಲಿ ಸ್ಟೇಜನ್ನು ಕೊಟ್ಟಿದ್ದರು. ಮತ್ತು ಇದು ತುಂಬ ಮಕ್ಕಳನ್ನ ಸ್ಟೇಜ್ ಮೇಲೆ ತಂದು ಡ್ಯಾನ್ಸ್ ಮಾಡಿಸ್ತಕ್ಕಂಥದ್ದು, ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ತಕ್ಕಂಥದ್ದು ಅದಂತೂ ತುಂಬಾ ಕಷ್ಟವಾದಂಥ ಕೆಲಸ ಅಂತ ನನಗನ್ಸುತ್ತೆ. ಹಾಗಾಗಿ ಪ್ರತಿಯೊಂದು ಮಕ್ಕಳನ್ನು ಸಹ ಅವರು ಯೂಸ್ ಮಾಡಿಕೊಂಡು ಚೆನ್ನಾಗಿ ಡ್ಯಾನ್ಸ್ಗಳನ್ನು ಮಾಡಿಸಿದ್ರು. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ಗಳನ್ನು ಮಾಡ್ತಾಯಿದ್ರು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ನಾವು ಸ್ವಲ್ಪ ಬೇಗ ಮುಂದೆ ಬಂದಿಲ್ಲ ಅಂಥೇಳಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಚೇರ್ಗಳ ಮೇಲೆಲ್ಲ ನಿಲ್ತಾ ಇದ್ವು ಅಂಥೇಳಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಬಟ್ ಡ್ಯಾನ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು ಅಂಥೇಳಿ ಏನು ಮಾಡಿದ್ವಿ ನಾವು, ಈ ಕಡೆ ಸೈಡಿಂದ ಸೈಡ್ ವಿಂಗಲ್ಲಿ ಸ್ವಲ್ಪ ಬಂದು ನೋಡೋಣ ಅಂಥೇಳಿ ಸೈಡ್ ವಿಂಗಲ್ಲಿ ನಿಂತ್ಕೊಂಡೇ ನೋಡಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಇದು ಒಂದು ನವದುರ್ಗೆಯರ ಒಂದು ಥೀಮನ್ನು ಕೊಟ್ಟಿದ್ರು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಈ ಡ್ಯಾನ್ಸು ಕೂಡ. ಮತ್ತು ಈ ಕಾಸ್ಟ್ಯೂಮ್ಸ್ಗಳನ್ನೆಲ್ಲ ಮಕ್ಕಳಿಗೆ ಹಾಕ್ಸ್ತಕ್ಕಂಥದ್ದು, ಮಕ್ಕಳಿಗೆ ಮೇಕಪ್ಪನ್ನು ಮಾಡ್ತಕ್ಕಂಥದ್ದು, ಇದೆಲ್ಲಕ್ಕೂ ಸಹ ತುಂಬಾ ಎಫರ್ಟ್ ಇರುತ್ತೆ. ಬಟ್ ಪೇರೆಂಟ್ಸ್ಗೆ ಯಾವುದೇ ರೀತಿಯಾದಂಥ ಎಫರ್ಟ್ಗಳನ್ನು ಕೊಡ್ದಿರ ಕ್ಲಾಸ್ ಟೀಚರ್ಸ್ಗಳೇನೇ ಸಹ ಏನು ಮಾಡ್ತಾಯಿದ್ರು, ಯಾರು ಪ್ರಾಕ್ಟೀಸ್ಗಳನ್ನು ಮಾಡಿಸಿದ್ರೋ ಅವರೇ ಮೇಕಪ್ಪನ್ನು ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಮಕ್ಕಳನ್ನ ಅವರೇ ರೆಡಿ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಎಫರ್ಟು ಕೂಡ ಅಷ್ಟೇ. ಇವಾಗ ಡ್ರೆಸ್ಗೆ ಏನು ಬೇಕಿರುತ್ತೋ ಅದೊಂದು ಅಮೌಂಟ್ ಕಟ್ಕೊಟ್ರೆ ಅದು ಅಮೌಂಟ್ ಕೊಡ್ತಕ್ಕಂಥದ್ದು ದೊಡ್ಡ ವಿಷಯ ಅಲ್ಲ. ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸ್ಟೇಜ್ ಮೇಲೆ ತರ್ತಕ್ಕಂಥದ್ದು ಮತ್ತು ಅವ್ರಿಗೆ ಮೋಟಿವೇಟ್ ಮಾಡ್ತಕ್ಕಂಥದ್ದು. ಇವಾಗ ಟೀಚರ್ಸ್ಗಳು ಒಂದು ಮಂತಿಂದ ಇವ್ರಿಗೆ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ ಅಂತೇಳಿದ್ರೆ, ಇವ್ರ ಪ್ರಾಕ್ಟೀಸ್ ಜೊತೆಗೆ ಅವರ ಒಂದು ಸಬ್ಜೆಕ್ಟ್ಗಳನ್ನು ಏನು ಮಾಡಬೇಕಾಗುತ್ತೆ, ಫಿನಿಷ್ ಮಾಡ್ತಾ ಇರಬೇಕಾಗುತ್ತೆ, ಎಲ್ಲ ಕಡೆಯೂ ಸಹ ನೋಡ್ತಾ ಇರಬೇಕಾಗುತ್ತೆ. ಇದಕ್ಕೆಲ್ಲನೂ ತುಂಬಾ ಎಫರ್ಟ್ ಹಾಕಿರ್ತಾರೆ. ಎಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ ಅನ್ನತಕ್ಕಂಥ ರಿಸಲ್ಟ್ ಇಲ್ಲಿ ಗೊತ್ತಾಗುತ್ತೆ ಕೊನೆಗೆ ನಮಗೆ. ಅಷ್ಟು ಚೆನ್ನಾಗಿ ಎಫರ್ಟ್ ಹಾಕಿ ಎಲ್ಲರೂ ಸಹ ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡಿದರು. ಹಾಗೆಯೇ ಇವ್ರಿಗೆ ಬೇಕಾಗಿರ್ತಕ್ಕಂಥ ಡ್ಯಾನ್ಸ್ಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಈ ಒಂದು ಮೆಟೀರಿಯಲ್ಗಳನ್ನು ಯೂಸ್ ಮಾಡ್ತಾರಲ್ಲ, ಪ್ರತಿಯೊಂದನ್ನು ಸಹ ಟೀಚರ್ಸೇ ಪ್ರಿಪೇರನ್ನು ಮಾಡಿರ್ತಕ್ಕಂಥದ್ದು. ಅದನ್ನು ಸಹ ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡಿದರು. ಇದು ನೆಕ್ಸ್ಟ್ ಬಂದ್ಬಿಟ್ಟು ಸೋಲ್ಜರ್ಸ್ ಥೀಮನ್ನು ಇಟ್ಕೊಂಡು ಒಂದು ಡ್ಯಾನ್ಸನ್ನು ಮಾಡಿದರು. ನಮ್ಮ ಯೋಧರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಪ್ರಯತ್ನ. ಹಾಗೆ ಮಕ್ಕಳಿಗೂ ಸಹ ಇದರಿಂದ ಕೆಲವೊಂದು ತಿಳುವಳಿಕೆಗಳು ಸಹ ಬರುತ್ತೆ. ಇದಾದ ನಂತರ ಇವಾಗ ನಮ್ಮ ಎರಡನೇ ಮಾಣಿಕ್ಯ ಅವ್ರದ್ದು ರೆಟ್ರೋ ಥೀಮಲ್ಲಿ ಡ್ಯಾನ್ಸನ್ನು ತಗೊಂಡಿದ್ರು. ರೆಟ್ರೋ ಥೀಮಲ್ಲಿ ಮಕ್ಕಳು ಡ್ಯಾನ್ಸನ್ನು ಮಾಡಿದ್ರು. ಅದನ್ನು ಸಹ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಮತ್ತು ದೊಡ್ಡ ಮಕ್ಕಳಿಂದ ಯಾವ ಥರ ಡ್ಯಾನ್ಸ್ ಮಾಡಿಸ್ಬೇಕು ಮತ್ತು ಚಿಕ್ಕ ಮಕ್ಕಳಿಂದ ಯಾವ ರೀತಿ ಡ್ಯಾನ್ಸ್ ಮಾಡಿಸಿದ್ರೆ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ, ಎಂಟರ್ಟೈನಿಂಗ್ ಆಗಿರುತ್ತೆ ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಡ್ಯಾನ್ಸ್ ಮಾಡಿಸಿದ್ರು ಅಂತ ಅನಿಸುತ್ತೆ. ಎಲ್ಲ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ವು. ಹಾಗೆ ಡ್ರೆಸ್ಗಳು, ಡ್ರೆಸ್ ಕೋಡ್ಗಳು, ಕಲರ್ಗಳು ಮತ್ತು ಹಿಂದೆ ಬ್ಯಾಕ್ಗ್ರೌಂಡ್ಗಳು ಎಲ್ಲನೂ ಸಹ ತುಂಬ ಚೆನ್ನಾಗೇ ಪ್ರಿಪೇರ್ ಮಾಡಿಕೊಂಡು ತುಂಬ ಚೆನ್ನಾಗೇ ಮೂಡಿ ಬಂತಂತ ಹೇಳ್ಬೋದು. ಸಾಂಗ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಇಲ್ಲಿ ಯಾವುದು ಹಾಕೋದಕ್ಕಾಗಲ್ಲ ಅಂಥೇಳಿ ನಾನು ಯಾವುದೇ ಥರದ ಸಾಂಗ್ಸ್ಗಳನ್ನು ಹಾಕಿಲ್ಲ. ಎಲ್ಲ ತುಂಬ ಚೆನ್ನಾಗಿ ಹಳೇ ಫಿಲಿಮ್ ಸಾಂಗ್ಗಳನ್ನು ತಗೊಂಡು ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಮತ್ತು ಸ್ಟೇಜ್ ಮೇಲೆ ಸ್ವಲ್ಪ ಮಕ್ಕಳು ಡ್ಯಾನ್ಸ್ ಮಾಡೋದಕ್ಕಿಂತ ತುಂಬ ಮಕ್ಕಳು ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಾಲದಲ್ಲಿ ನಾವು ಮಕ್ಕಳಾಗಿ ಡ್ಯಾನ್ಸ್ ಮಾಡಿದಂಥ ನೆನಪೆಲ್ಲ, ಮತ್ತು ನಮ್ಮ ಪೇರೆಂಟ್ಸ್ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದಿದ್ದು, ಇವಾಗ ನಮ್ಮ ಮಕ್ಕಳಿಗೆ ನಾವು ವೆಯ್ಟ್ ಮಾಡ್ತಾ ಖುಷಿ ಪಡ್ತಾಯಿದ್ದೀವಿ ಅಂತ, ಮಕ್ಕಳ ಡ್ಯಾನ್ಸನ್ನು ನೋಡ್ಕೊಂಡು ನಾವು ಖುಷಿ ಪಡ್ತಾಯಿದ್ದೀವಿ ಅಂತ ಅದನ್ನು ತಿಳ್ಕೊಳ್ಳೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಮಕ್ಕಳು ಎಷ್ಟು ಬೇಗ ದೊಡ್ಡವ್ರು ಆಗ್ತಾಯಿದ್ದಾರೆ ಅಂತ ಅಂದ್ಕೋಬೇಕಾ, ಅಥವಾ ನಾವು ಸ್ವಲ್ಪ ನಮಗೂ ಏಜ್ ಆಗ್ತಾಯಿದೆ ಅಲ್ವಾ ಅಂತ ಅಂದ್ಕೋಬೇಕಾ? ಯಾವ ಸ್ಟೇಜಿಂದ ಯಾವ ಸ್ಟೇಜಿಗೆ ನಮ್ಮ ಲೈಫಲ್ಲಿ ನಾವು ಬಂದು ನಿಂತಿದ್ದೀವಿ ಅನ್ನೋದೆಲ್ಲ, ಇವಾಗ ನಮ್ಮ ಲೈಫು ನಾವು ಸಣ್ಣವರಿಂದ ಯಾವ ಥರ ಎಲ್ಲ ಇದ್ವಿ ಅನ್ನೋದೊಂದು ರಿವೈಂಡಿಂಗ್ ನಮಗೆ ನಮ್ಮ ಮಕ್ಕಳನ್ನ ನೋಡ್ತಾ ಬಂದರೆ ಅಂತ ಅನಿಸುತ್ತಲ್ವ? ಎಷ್ಟು ಜನಕ್ಕೆ ಈ ಥರ ಎಲ್ಲ ಸ್ಕೂಲ್ ಆ್ಯನ್ಯುವಲ್ ಡೇಯಲ್ಲಿ ಹೋಗಿ ಕುತ್ಕೊಂಡು ಮಕ್ಳ ಫಂಕ್ಷನ್ಸ್ ನೋಡ್ತಾಯಿದ್ರೆ ಎಷ್ಟು ಜನಕ್ಕೆ ಈ ಥರ ಎಲ್ಲ ಫೀಲ್ ಆಗುತ್ತೆ ಅನ್ನೋರು ಯಾರಿಗಾದರೂ ಹೌದು ನಮಗೂ ಈ ಥರ ಫೀಲ್ ಆಗುತ್ತೆ ಅನ್ನೋದೇನಾರು ಅನಿಸಿದ್ರೆ ದಯವಿಟ್ಟು ಕಮೆಂಟನ್ನು ಮಾಡಿ. ತುಂಬಾ ಚೆನ್ನಾಗಿ ಡ್ಯಾನ್ಸ್ಗಳನ್ನೆಲ್ಲ ಮಾಡಿದ್ರು. ಇದಾದ ನಂತರ ಇದನ್ನು ಮುಗಿಸ್ಕೊಂಡು ತುಂಬಾ ಟೈಮ್ ಆಗಿತ್ತು ಆಲ್ರೆಡಿ. ಇನ್ನೊಂದೆರಡು ಡ್ಯಾನ್ಸ್ಗಳನ್ನು ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಏನು ಮಾಡಿದ್ವಿ, ನಾವು ಸಹ ತುಂಬಾ ಚಳಿ ಇದ್ದಿದ್ದರಿಂದ, ಚಿಕ್ಕವನು ತುಂಬ ಚಿಕ್ಕವನಲ್ಲ, ಹಾಗಾಗಿ ಅವ್ನು ಇಟ್ಕೊಂಡು ಇರೋಕ್ಕಾಗಲ್ಲ ಅಂತೇಳಿ ಏನು ಮಾಡಿದ್ವಿ, ನಾವು ಸಹ ಹೊರಡೋಣ ಅಂತೇಳಿ ಮನೆ ಕಡೆ ಬಂದ್ವಿ.
ಇದೆಲ್ಲ ಮುಗಿದಾದ ನಂತರ ಕೊನೆಯಲ್ಲಿ, ಕೊನೆಯಲ್ಲ ಇದು ನಾವು ಸ್ವಲ್ಪ ನಾವು ಬಂದಿದ್ದಂಥ ಟೈಮಲ್ಲಿ ಲಾಸ್ಟಲ್ಲಿ ನೋಡ್ಕೊಂಡು ಬಂದಿದ್ದಂತೆ ಇದು. ಇನ್ನೂ ಸ್ವಲ್ಪ ಟೈಮ್ ಫಂಕ್ಷನ್ಸ್ ಇತ್ತು, ಬಟ್ ಚಿಕ್ಕವನಿಗೆ ನಿದ್ದೆ ಬರ್ತಾ ಇದೆ ಅಂತೇಳಿ ನಾವು ಬಂದ್ವಿ. ಇದು ಮಲ್ಲಕಂಬ ಕೂಡ ಡ್ಯಾನ್ಸನ್ನು ಮಕ್ಕಳಿಗೆ ಪ್ರಾಕ್ಟೀಸನ್ನು ಮಾಡಿಸಿದ್ರು. ಮಲ್ಲಕಂಬವನ್ನು ಸ್ಟೇಜ್ ಮೇಲೆ ಮಾಡಿಸ್ತಕ್ಕಂಥದ್ದು ತುಂಬಾ ಕಷ್ಟ, ಬಟ್ ಪ್ರತಿಯೊಂದು ಪ್ರಯತ್ನವೂ ಸಹ ತುಂಬಾ ಚೆನ್ನಾಗಿ ಮಾಡಿದರು. ಮಕ್ಕಳು ಸಹ ಅಷ್ಟೇ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಫಂಕ್ಷನಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ತುಂಬ ಎಂಟರ್ಟೈನ್ ಮಾಡಿದ್ರು ಅಂತಲೂ ಸಹ ಹೇಳ್ಬೋದು. ಇದಾದ ನಂತರ ನಾವು ಸಹ ಲೈಟಿಂಗ್ಸ್ ಎಲ್ಲ ಇನ್ನೊಂದು ಟೈಮ್ ನೋಡಿಕೊಂಡು ನಾವು ಹೋಗುವಾಗ ಇದ್ಯಾವುದೂ ಲೈಟಿಂಗ್ಸ್ ಇರಲಿಲ್ಲ ಅಲ್ಲ, ಮೊದಲಿಂದ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ. ಇದಾದ ನಂತರ ಎಲ್ಲ ಲೈಟಿಂಗ್ ಇದು ಅಷ್ಟೇ ಮೇಲೆ ಜಿಂಕೆ ಮಾಡಿದ್ರಲ್ಲ, ಅದು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅದನ್ನು ಸಹ ನೋಡಿಕೊಂಡು ಲೈಟಿಂಗ್ಸ್ ಎಲ್ಲ ಎಂಜಾಯ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಅದಾದ ನಂತರ ನಾವು ಸಹ ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದಿರಿ ಅವ್ರಿಗೆ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ದಿರಾ ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ಸಪೋರ್ಟನ್ನು ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಾಧ್ಯ ಆದಷ್ಟು ಫ್ಯಾಮಿಲಿ ಜೊತೆ ಇರಿ, ಫ್ಯಾಮಿಲಿಗೆ ಟೈಮ್ ಕೊಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫ್ಯಾಮಿಲಿಗೆ ಟೈಮ್ ಕೊಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ವರ್ಕ್ಗಳ ಮಧ್ಯೆನೂ ಸಹ ನಿಮ್ಮ ಮಕ್ಕಳಿಗೆ ನೀವು ಟೈಮ್ ಕೊಡಿ. ಇವಾಗ ನಿಮ್ಮ ಮಕ್ಕಳಿಗೆ ನೀವು ಟೈಮ್ ಕೊಟ್ಟರೆ ಮುಂದೆ ಅವ್ರ ಟೈಮ್ ನಿಮಗೂ ಸಿಗುತ್ತೆ ಅಂತೇಳಿ ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. Thank you.